ನಾನು ಇವಾಗ ಅಮ್ಮ ಮನೆಗೆ ಬಂದಿದ್ದೀನಿ, ಊರಿಗೆ, ತೋಟದಲ್ಲಿದ್ದೀನಿ. ಯಾಕಂದರೆ ನಾನು ಊರಲ್ಲಿ ಒಂದು ಆಯಿಲ್ ಕಾಯಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಹೇರ್ ಆಯಿಲ್ ಇದು. ನನ್ನ ಅಮ್ಮ ಇಪ್ಪತ್ತು ವರ್ಷ ಆಯಿತು ನಾನು ಈ ಆಯಿಲ್ ಯೂಸ್ ಮಾಡಿ. ನಾನು ಚಿಕ್ಕವಳಿಂದನೂ ಇದನ್ನೇ ಆಯಿಲ್ ಹಾಕೋದು. ಈ ಆಯಿಲ್ ಹಾಕಿದರೆ ತಲೆಯಲ್ಲಿ ಕೂದಲು ಹೋಗಲ್ಲ, ಕೂದಲು ಚಿಕ್ಕ ಚಿಕ್ಕ ಕೂದಲು ಬರ್ತಾನೆ ಇರುತ್ತೆ. ತುಂಬ ಚೆನ್ನಾಗಿದೆ ಮತ್ತು ಹೀಟ್ ಆಗಲ್ಲ, ನೈಟ್ ನಿದ್ದೆ ಬರುತ್ತೆ ಚೆನ್ನಾಗಿ. ನನ್ನ ಮಕ್ಕಳಿಗೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಅದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಅದಕ್ಕೆ ಒಂದೆಲಗ ತಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಒಂದೆಲಗ ಬೇರು ಸಹಿತ ತಗೊಂಡಿದ್ದೀನಿ. ಆಮೇಲೆ ಇದು ಗರ್ಗ ಅಂತೀವಿ ನಾವು, ಇದು ನೋಡಿ ಈ ಥರ ಹೂವು ಬರುತ್ತೆ ಅದರಲ್ಲಿ ಚಿಕ್ಕದು ಈ ಥರ. ಇದು ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಆಮೇಲೆ ಒಂದು ಹಿಡಿಯಷ್ಟು ಇದು ನೆಲ್ಲಿಕಾಯಿ ಸೊಪ್ಪು, ನೆಲ್ಲಿಕಾಯಿ ಸೊಪ್ಪು ಒಂದು ಹಿಡಿಯಷ್ಟು. ಆಮೇಲೆ ಇದು ಏನು ದಾಸವಾಳ ಸೊಪ್ಪು ತಗೊತೀನಿ, ಅದು ಇವಾಗ ಮನೆ ಹತ್ತಿರ ಇದೆ. ತಗೊಂಡ್ಬಿಟ್ಟು ಇದನ್ನು ನಾಲ್ಕನ್ನು ಚೆನ್ನಾಗಿ ಜಜ್ಜಬೇಕು. ಇಲ್ಲಿ ಮಕ್ಕಳು ನೋಡಿ ಮೀನು ಹಿಡಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಮೀನು ಸಿಗ್ತಾ ಇಲ್ಲ. ನಮ್ಮ ಅಮ್ಮ ಮನೆ ಹತ್ತಿರ ತೋಡಿದೆ, ಅದರಲ್ಲಿ ಮೀನು ಹಿಡಿತಾ ಇದ್ದಾರೆ. ಚಿಕ್ಕ ಚಿಕ್ಕ ಮೀನು ಸುಮಾರಿದೆ, ಅದು ಬರ್ತಾ ಇಲ್ಲ. ನೋಡಿ ಯಾವ ಥರ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ದಾಸವಾಳ ಸೊಪ್ಪು ತೆಗಿತಾ ಇದ್ದೀನಿ ನಾನು. ನೋಡಿ, ಇದು ದಾಸವಾಳ ಸೊಪ್ಪು ಯಾವುದಾದ್ರೂ ಆಗುತ್ತೆ. ಇದು ದಾಸವಾಳ ಹೂವನ್ನು ಸೇರಿಸ್ಕೋಬೇಕು. ಇದನ್ನು ಚೆನ್ನಾಗಿ ಕಲ್ಲಿನಲ್ಲಿ ಗುದ್ದಬೇಕು, ಮಿಕ್ಸಿಯಲ್ಲಿ ರುಬ್ಬಾರ್ದು. ಇದನ್ನು ಕಲ್ಲಿನಲ್ಲಿ ಗುದ್ದಿ ಇದರ ರಸ ತೆಗೆದು ನಾವು ಮಾಡೋದು. ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ ನಿಮಗೆ. ಹಾಯ್ ಎಲ್ಲರಿಗೂ, ನಾನು ನಿನ್ನೆ ಮಂಗಳೂರಲ್ಲಿದ್ದೆ, ಇವತ್ತು ಮಾರ್ನಿಂಗ್ ಬಂದೆ ಬ್ಯಾಂಗ್ಳೂರಿಗೆ. ನನಗೆ ಇವತ್ತು ಡ್ಯೂಟಿ ಇತ್ತು. ಇವಾಗ ಗಂಟೆ ಎಂಟಾಗಿದೆ ನೈಟು. ನಾನೊಂದು ಆಯಿಲ್ ಯಾವ ಥರ ಮಾಡೋದು ಅಂತ ಹೇಳಿದ್ದೀನಲ್ಲ, ತೋರಿಸ್ಕೊಡ್ತೀನಿ ಅಂತ. ಇವಾಗ ಮಾಡ್ತಾಯಿದ್ದೀನಿ ಅದನ್ನು ಯಾವ ಥರ ಮಾಡೋದು ಅಂತ. ಈ ಆಯಿಲ್ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಇಪ್ಪತ್ತು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಬೇರೆ ಯಾವುದೇ ಆಯಿಲ್ ಹಾಕೋದಿಲ್ಲ. ನನಗೆ ಮದುವೆ ಆದಮೇಲೆನೂ ನನ್ನ ಅಮ್ಮ ಇದೇ ಆಯಿಲನ್ನು ಕೊಡ್ತಾ ಕೊಟ್ಟು ಕಳಿಸ್ತಾಯಿದ್ರು. ಮತ್ತು ಇದು ಒಂದೆಲಗ ಹಾಕ್ತೀವಲ್ಲ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಇದು, ಜ್ಞಾನಶಕ್ತಿ ಬರುತ್ತೆ ಜಾಸ್ತಿ ಚೆನ್ನಾಗಿ. ಆಮೇಲೆ ಇದು ತುಂಬ ತಂಪಿದೆ, ನಿದ್ದೆ ಬರುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಇದನ್ನು ಹಾಕಿದರೆ. ಹಾಗೆ ವೈಟ್ ಕೂದಲು ಸ್ವಲ್ಪ ಕಮ್ಮಿ ಆಗುತ್ತೆ, ಅಷ್ಟು ಬೇಗ ವೈಟ್ ಕೂದಲು ಆಗಲ್ಲ. ಹಾಗೆ ಎಲ್ಲರೂ ಟ್ರೈ ಮಾಡಿ. ಇದಕ್ಕೆ ಕೊನೆಗೊಂದು ನಾನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಅದಕ್ಕೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಯಾವ ಥರ ಈ ಆಯಿಲ್ ರೆಡಿ ಮಾಡೋದಂತ ನೋಡೋಣ. ಈ ಸೊಪ್ಪೆಲ್ಲ ನಾನು ಈ ಥರ ಜಜ್ಕೊತೀನಿ. ಇದರಲ್ಲಿ ಜಜ್ಜಿ ರಸ ತೆಗೆದ್ಮೇಲೆ ನಾವು ಆಮೇಲೆ ಸಿಗೋಣ.
ನಾನು ಇದಕ್ಕೆ ಕರಿಬೇವು ಒಂದು ಹಿಡಿ, ಕಹಿಬೇವು ಒಂದು ಹಿಡಿ ಎರಡನ್ನೂ ತಗೊಂಡಿದ್ದೀನಿ. ನಿನ್ನೆ ನನಗೆ ಹೇಳೋಕ್ಕಾಗಿಲ್ಲ. ಇದು ಎರಡೂ ಕೂಡ ತುಂಬ ಒಳ್ಳೆಯದು ತಲೆಗೆ. ಹಾಗೆ ಇದನ್ನು ಚೆನ್ನಾಗಿ ಗುದ್ದಿ ಇದರಿಂದ ರಸ ತಗೊಂಡ್ಬಿಡಬೇಕು.
ನಾನು ಅದು ಒಂದು ಲೋಟದಷ್ಟು ರಸ ತಗೊಂಬಂದಿದ್ದೀನಿ ಅದರದ್ದು. ಅದಕ್ಕೆ ನೀರು ಹಾಕಬಾರ್ದು, ಕೆ ಅದು ಅದರದ್ದೇ ನೀರಿದೆ, ಅದರಲ್ಲೇ ನೀರು ಬರುತ್ತೆ. ಒಂದು ಲೋಟದಷ್ಟು ಅದರ ನೀರಿದೆ, ಅದಕ್ಕೆ ಒಂದು ಲೋಟದಷ್ಟು ಕೋಕೋನಟ್ ಆಯಿಲ್ ಹಾಕ್ಕೊಡ್ತೀನಿ. ಇದು ಆಯಿಲ್ ಎಲ್ಲ ಚೆನ್ನಾಗಿ ಕುದಿದು ಇದು ಆಯಿಲೆಲ್ಲ ಇದು ನೀರೆಲ್ಲ ಡ್ರೈ ಆಗಬೇಕು. ಅಷ್ಟು ಹೊತ್ತು ಇದನ್ನು ಕುದಿಸೋಣ. ಇದನ್ನೊಂದು ಅಗಲವಾದ ಪಾತ್ರದಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದಕ್ಕೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳಿದ್ದೆ ಅಲ್ವ ಲಾಸ್ಟಿಗೆ. ಇದು ಏನಂದರೆ, ಇದು ನಾನೊಂದು ಕಬ್ಬಿಣ ತುಂಡು ಇದರಲ್ಲಿ ಇಟ್ಕೊಂಡು
ಕಬ್ಬಿಣ ತುಂಡನ್ನು ಈ ಥರ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆಮೇಲೆ ಇದಕ್ಕೊಂದು ಇದು ಬಿಳಿ ಕಲ್ಲು ಬರುತ್ತಲ್ಲ, ಅದನ್ನು ಕೂಡ ನನ್ನಮ್ಮ ಸೇರಿಸ್ಕೊಂಡು ಇದರೊಳಗಡೆ ಹಾಕ್ಕೊತಾರೆ, ಬಿಸಿ ಮಾಡಿ ಹಾಕ್ತಾರೆ. ಇದು ತುಂಬ ಒಳ್ಳೆಯದು, ನಮಗೆ ದೃಷ್ಟಿ ಆಗೋದಕ್ಕೆಲ್ಲ ತುಂಬ ಒಳ್ಳೆಯದು. ಈ ಥರ ಹಾಕ್ಕೊಂಡ್ರೆ ನನಗೆ ಬಿಳಿ ಕಲ್ಲು ಎಲ್ಲೂ ಸಿಗಲಿಲ್ಲ, ಅದಕ್ಕೆ ನಾನು ಕಬ್ಬಿಣ ತುಂಡು ಮಾತ್ರ ತಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಬರ್ತಾಯಿದೆ, ಸೂಪರಾಗಿ ರೆಡಿಯಾಗಿದೆ.